ಬಹಳ ಸಿಂಪಲ್ ಸುನಿಲ್ ರಾವ್, ಬಹಳ ಸಿಂಪಲ್ ವಿಷಯ ಏನು ಅಂದರೆ, ನಿಮ್ಮ ನಿಮ್ಮ ಮನಸ್ಸಿನಲ್ಲಿ ನೀವು ಆನಂದವಾಗಿದ್ದೀರಿ ಆನಂದವಾಗಿದ್ದೀರಿ. ಆದರೆ ಎಲ್ಲಿವರೆಗೂ ಆದ್ರೆ ಇನ್ನೊಬ್ಬರಿಂದ ವ್ಯಾಲಿಡೇಟ್ ಬರಬೇಕು, ಇನ್ನೊಬ್ಬರನ್ನ ಒಪ್ಪಿಸ್ಬೇಕು, ಇನ್ನೊಬ್ಬರನ್ನ ನಂಬಿಸ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಲ್ಲ, ಇಲ್ಲಿ ಸಿಕ್ಕಾಕೊಂಡಿರೋದು. ಅದು ಬಿಟ್ಟರೆ ನಿಮ್ಮಲ್ಲಿ ಇದೆ ಶಾಂತತೆ ಇದೆ, ನೆಮ್ಮದಿ ಇದೆ, ಆನಂದ ಇದೆ, ಗೊತ್ತಿದೆ, ಇರೋದಿದೆ. ಇದನ್ನ ಕಾಪಾಡ್ಕೊಂಡು ಇರಬೇಕಾಗಿರೋದು ಸಾಧನೆ. ನಾವೇನು ಮಾಡ್ತೇವೆ ನೋಡಿ, ನಾನು ಹಿಂಗಿದ್ದೀನಿ ಅಂತ ಇದು ತೋರ್ಸೋದಕ್ಕೆ ಹೋಗಿ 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 ಇದು ಗೌಣ ಆಗಿ ಇದು ದೊಡ್ಡದಾಗ್ಬಿಟ್ಟು. ಅದಕ್ಕೇನೆ ಆತ್ಮ ಸಾಕ್ಷಾತ್ಕಾರ ಆಗಬೇಕಂದ್ರೆ ಅದು ಇಲ್ಲ, ಆಗಿದೆ ಅಂತಂದ್ರೆ ಏನರ್ಥ? ಮುಂಚೆ ಇರಲಿಲ್ಲ, ಇವಾಗ ಆಗಿದೆ ಅಂದ್ರೆ ಮುಂಚೆ ಕಳೆದು ಹೋಗ್ತೀವಿ ಅಂತ. ಹಂಗಿಲ್ಲ, ಎಲ್ಲರೂ ಬಾರ್ನ್ ಎನ್ಲೈಟೆಂಡೆ. ಅವ್ರಿಗೆ ಏನಾಗಿದೆ, ನಮಗೆ ವ್ಯಾಲಿಡೇಷನ್ ಅದು ಹುಟ್ಟಿದಾಗಿಂದಾನೆ ವ್ಯಾಲಿಡೇಟ್, ಇನ್ನೊಬ್ಬ ವ್ಯಾಲಿಡೇಟ್ ಮಾಡಬೇಕು. ನೀವು ಒಳ್ಳೆಯವ್ರು ಅನ್ನೋದಕ್ಕೆ ಇನ್ನೊಬ್ಬ ವ್ಯಾಲಿಡೇಟ್ ಮಾಡಬೇಕು. ನಿಮ್ಗೆ ಸಾಕ್ಷಾತ್ಕಾರ ಆಗಿದೆ, ಇನ್ನೊಬ್ಬರು ವ್ಯಾಲಿಡೇಟ್ ಮಾಡಬೇಕು. ನಂಗೆ ಆತ್ಮ ಸಾಕ್ಷಾತ್ಕಾರ ಆಗಿದ್ದ ಖುಷಿನೇ ಅದು. ನಂಗೆ ಯಾವನೂ ವ್ಯಾಲಿಡೇಟ್ ಮಾಡೋ ಅವಶ್ಯಕತೆ ಇಲ್ಲ. I validate myself. ಯಾರಿಗೂ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ನನ್ನ ಆನಂದದಲ್ಲಿ ನಾನು ಇರ್ತೀನಿ. That is ultimate freedom.
ನೀವು ಆ ನಿಮ್ಮ ಆ ಸಾಧನೆಯ ದಿನಗಳಲ್ಲಿ ನಿಮಗೆ ಆ ಎನ್ ಎಕ್ಸಸ್ ಎನರ್ಜಿ ಇದಾಗುತ್ತಲ್ಲ ಸರ್, ಬರುತ್ತಲ್ಲ ದೇಹದಲ್ಲಿ, ಆವಾಗ ನೀವು ಅದನ್ನು ಹೇಗೆ ತಗೊಳ್ತಾ ಇದ್ರಿ?
ಹ್ಞೂ
ಅದು ಏನು ದೇಹದಲ್ಲಿ ಎಕ್ಸಸ್ ಎನರ್ಜಿ ಬಂದಾಗ ಅದು ತುಂಬ.
ಅದು ಪ್ರಪಂಚಕ್ಕೆ ಕೊಟ್ಬಿಡ್ತಾ ಇದ್ವಿ. ಈ ಇಡೀ ಭೂಮಿನೇ ಅದಕ್ಕೆ ಎನರ್ಜಿ ಕೊಡ್ತಾ ಇದ್ವಿ. ಇನ್ನು ಸೆಕ್ಷುವಲ್ ಟೆಂಪ್ಟೇಷನ್ಗೆಲ್ಲ ವಿವೇಕಾನಂದರಗಳ ಕತೆ, ವೈರಾಗ್ಯ ಶತಕ, ನೂರು ಶ್ಲೋಕಗಳು ವೈರಾಗ್ಯದ ಮೇಲೆ. ಅಷ್ಟೆಲ್ಲ ಮಾಡಿದ್ಮೇಲೆ ಸಾಕ್ಷಾತ್ಕಾರ ಆಗತ್ತೆ ಇದರದ್ದು, ಇದರಲ್ಲಿ ಏನೂ ಇಲ್ಲ ಅಂತ, ಏನೂ ಇಲ್ಲ ಇದರಲ್ಲಿ ಅನ್ನೋದು ಗೊತ್ತಾದ್ಮೇಲೆ ಆ ಸೆಕ್ಷುವಲ್ ಪ್ಲೆಜರ್ ನಿಮಗೆ ಟಚ್ಚೇ ಮಾಡೋದು. ಆಮೇಲೆ ತುಂಬ ಚೆನ್ನಾಗಿ ವಿಷಯ ಏನಂತಂದರೆ, ನಿಮ್ಮ ವ್ಯಕ್ತಿತ್ವವನ್ನು ನೀವೇ ನಿರ್ಮಾಣ ಮಾಡ್ತಾ ಹೋಗ್ಬೇಕು. ಇವಾಗ ಏನಾಗಿದೆ, ನಿಮ್ಮ ನಮ್ಮ ವ್ಯಕ್ತಿತ್ವ ಏನಾಗಿದೆ, ಸ್ವಲ್ಪ ರಮಣರಿಂದ, ಸ್ವಲ್ಪ ಸದ್ಗುರುವಿಂದ, ಸ್ವಲ್ಪ ಶ್ರೀ ಶ್ರೀಯವರಿಂದ, ಸ್ವಲ್ಪ ಅವರಿಂದ ಇವರಿಂದ ಎರವಲು ಪಡಿತಾ ಇದ್ದೀವಿ. ನಮ್ಮನ್ನು ನಾವು ಗುರುತಿಸ್ಕೊಳ್ತಾ ಇಲ್ಲ. ಗುರುತಿಸ್ಕೊಂಡು ನನ್ನ ವ್ಯಕ್ತಿತ್ವ ಎಷ್ಟು ಚೆನ್ನಾಗಿ ನಾನು ಮಾಡ್ಕೋಬೋದು, ನಾನು ಹೇಗಿರಬೇಕು, ಈಗ ನಾನೊಬ್ಬ ಗುರು ಆಗಿ ನಾನು ಹೇಗಿರಬೇಕು ಹೇಗಿರಬೇಕು ಹೇಗಿರಬೇಕು, ಅಥವಾ ನಾನು ಕಾಂಪ್ರಮೈಸ್ ಮಾಡ್ಕೊಂಡು ಇರಬೇಕು, ಅಥವಾ ಗುರುಗಳಾಗಿರೋದಕ್ಕೆ ಓಶೋ ಥರ ಗೌನ್ ಹಾಕ್ಕೊಂಡು, ಅಥವಾ ಸದ್ಗುರು ಥರ ಪೇಟ ಕುತ್ಕೊಂಡು ಬುಲೆಟಲ್ಲಿ ಓಡಿಸ್ಕೊಂಡು, ನಿನ್ನ ತನವನ್ನು ನೀನು ಗುರುತಿಸ್ಕೊಂಡು ನೀನು ಇರೋದಕ್ಕೆ ಶುರು ಮಾಡಬೇಕು. ನಿಮ್ಮ ವ್ಯಕ್ತಿತ್ವ ನಿರ್ಮಾಣ ನಿಮ್ಮಲ್ಲಿ ಆಗೋದಕ್ಕೆ ಶುರು ಆದಾಗ ನಿಮ್ಮ ನಿಜವಾದ ಸ್ವತಂತ್ರ ಸಿಗುತ್ತೆ. ನೀವು ಇನ್ನೊಬ್ಬರನ್ನ ಇಂಪ್ರೆಸ್ ಮಾಡೋದು ಯಾವತ್ತು ನಿಲ್ಲಿಸ್ತೀರೋ ಅದು ನಿಮ್ಮ ನಿಜವಾದ ಸ್ವಾತಂತ್ರ್ಯದಲ್ಲಿ ನೀವು ಇರ್ತೀರಿ ನೀವು ಇರ್ತೀರ ಅಷ್ಟೆ. ನನ್ನ ಇರುವಿಕೆ ಇದೆ, ನಾನು ಆನಂದವಾಗಿದ್ದೀನಿ. ಮಾಮೂಲಿ ಬದುಕು ಒಂದಿರುತ್ತೆ, ನನ್ನ ಸ್ವಂತ ನನ್ನ ಸಾ ಮನೋ ಸಾಮ್ರಾಜ್ಯದಲ್ಲಿ ನಾನು ರಾಜಾಧಿಪತಿಯಾಗಿ ನಾನು ಆನಂದಮಯವಾಗಿರ್ತೀನಿ. ಅದು ಅದು ಯಾವನು ಕಿತ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮಾಮೂಲಿ ಜೀವನ ಯಾನ್ ಬೇಕಾದ್ರೂ ಕಿತ್ಕೊಂಡ್ಬಿಡ್ಬೋದು. ನೀವು ಕರ್ಕೊಂಬಂದು ಸಿಂಹಾಸನ ಮೇಲೆ ಕೂಡಿಸ್ಬೋದು, ಕತ್ತೆ ಮೇಲೆ ಕೂಡಿಸಿ ಮೆರವಣಿಗೆನೂ ಮಾಡ್ಬೋದು. ನಿತ್ಯಾನಂದ್ರಿಗೆ ಮಾಡಿದ್ರಲ್ಲ, ಆಮೇಲೆ ಅದ್ಭುತ ಅದ್ಭುತ ಅಂದ್ರೆ ಆಮೇಲೆ ದೇಶ ಬಿಟ್ಟು ಓಡಿಸ್ಬಿಟ್ರು, ಅಥವಾ ಅವ್ನು ಓಡೋದ್ನು ಹಾಗೆ. ಆ ಏರಿಳಿತಗಳಿಗೆ ಒಳಗಾಗೋ ಹಾಗೆ ಇಲ್ಲ. ಯಾವಾಗ ನಿಮ್ಮ ಮನೋ ಸಾಮ್ರಾಜ್ಯದಲ್ಲಿ ನೀವು ಆತ್ಮನಿಷ್ಠರಾಗಿ ಕುತ್ಕೊಂಡ್ಮೇಲೆ ಮುಗಿದೇ ಹೋಯ್ತು.